ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನೋಡ್ರಿ, ನಾನು ಲಾಸ್ಟ್ ವಿಡಿಯೋ ಒಳಗೆ ನಮ್ಮ ತಮ್ಮನ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಬಂದಿದ್ದ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಅದ್ರೊಳಗೆ ಸತಾರಕ್ಕೆ ಬಂದು ರೀಚ್ ಆಗಿದ್ದು ಶೇರ್ ಮಾಡ್ಕೊಂಡಿನಿ. ಇದು ಅದ್ರ ನೆಕ್ಸ್ಟ್ ಡೇ ನೋಡ್ರಿ, ಕಂಟಿನ್ಯೂಯಸ್ ವಿಡಿಯೋ. ಮಾರ್ನಿಂಗ್ ಏನೆಲ್ಲ ಆಯಿತು, ನಾವು ಯಾವ ಒಂದು ಪ್ಲೇಸಿಗೆ ಹೋಗಿದ್ವಿ ಶೂಟ್ ಮಾಡೋಕೆ ಅನ್ನೋದನ್ನು ಈ ವಿಡಿಯೋ ಒಳಗೆ ತೋರಿಸ್ತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸೊ ನೋಡ್ರಿ, ಫೈನಲಿ ಮಾರ್ನಿಂಗ್ ಜಲ್ದಿನ ಎದ್ದು ನಾವು ರೆಡಿಯಾಗಿ ಈಗ ಫೋಟೋಶೂಟ್ ಸ್ಪಾಟಿಗೆ ಹೊಂಟೀವಿ. ನಮ್ಮ ಲಕ್ಷ್ಮಿ, ಸಮರ್ಥ್ ಇಬ್ರು ಅವರ ಒಂದು ಡ್ರೆಸ್ ಹಾಕೊಂಡು ರೆಡಿ ಆಗ್ಯಾರ. ಮಸ್ತ್ ಮಸ್ತ್ ಡ್ರೆಸ್ ಎಲ್ಲನೂ ಅವರು ಚೂಸ್ ಮಾಡ್ಕೊಂಡಿದ್ರು. ಬರ್ರೀಗ ಹೋಗೋಣಂತ. ಬ್ಲೂ ಕಲರ್ದು ಮಸ್ತಾಗ ಡ್ರೆಸ್ ಹಾಕೊಂಡು ರೆಡಿ ಆಗ್ಯಾರ ಇಬ್ಬರು. ಭಾಳ ಅಂದ್ರೆ ಭಾಳ ಕ್ಯೂಟ್ ಕಾಣಕತ್ತಿದ್ರು. ಬರ್ರಿ ಈಗ ಹೋಗೋಣ ಅಂತ. ಯಾವ ಒಂದು ಸ್ಪಾಟಿಗೆ ವಿಡಿಯೋಗ್ರಾಫರ್ ಅವರು ಕರ್ಕೊಂಡು ಹೋಗ್ತಾರ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಅಲ್ಲಿ ಲಿಫ್ಟ್ ಇತ್ತು, ಸೊ ಲಿಫ್ಟ್ ಮೂಲಕ ನಾವೀಗ ಕೆಳಗಡೆ ಹೊಂಟೀವಿ. ಇದು ನಾವಿದ್ದಿದ್ದು ಹೋಟೆಲ್ ನೋಡ್ರಿ, 711 ಅಂಥೇಳಿ. ಆಲ್ರೆಡಿ ಲಾಸ್ಟ್ ವಿಡಿಯೋ ಒಳಗೆ ನಾನು ನಿಮ್ಗೆ ಎಲ್ಲನೂ ತೋರಿಸೀನಿ. ಮಸ್ತ್ ಐತ್ರಿ ಎಲ್ಲನೂ. ಹೊಂಟೀವಿ ಈಗ. ಬರ್ರಿ, ಹೋಗ್ತಾ ಹೋಗ್ತಾ ಏನೆಲ್ಲ ಆಗ್ತದಂತ ತೋರಿಸ್ತೀನಿ. ಈಗ ನಾವು ಹೊಂಟೀವಿ ಶೂಟಿಂಗ್ ಸ್ಪಾಟಿಗೆ ನೋಡ್ರಿ. ಅಲ್ಲಿ ಮುಂದ್ಗಡೆ ಏನೈತ್ಲ ಕಾರ, ವೈಟ್ ಕಲರ್ದು ಕ್ಯಾಪ್ಚರ್ ಅಂತ ಹೇಳಿ, ಅದೇನು ನೋಡ್ರಿ ನಮ್ಮ ವಿಡಿಯೋಗ್ರಾಫರ್ ಅವ್ರದ್ದು ಕಾರ. ಅವರು ಒಂದು ಮೂರ್ನಾಲ್ಕು ಜನ ಇದ್ದರು. ಸೊ ಅವ್ರ ಕಾರ್ ತೊಗೊಂಡು ಅವ್ರು ಮುಂದೆ ಹೊಂಟಾರ. ಅವ್ರಿಗೆ ಗೊತ್ತಿತ್ತದೆಲ್ಲ ಫೋಟೋಶೂಟ್ ಸ್ಪಾಟ್ ಎಲ್ಲ, ನಮಗೇನೂ ಗೊತ್ತಿರಲಿಲ್ಲ. ಏನಂದ್ರು ನಾವಿರೋ ಹೋಟೆಲ್, ನಾವೇನು ಇದ್ವಲ್ಲ ಆ ಹೋಟೆಲಿಂದ ಒಂದು 25ರಿಂದ 30 ಕಿಲೋಮೀಟ್ರ್ ಅಷ್ಟೊಂದು ದೂರ ಎಲ್ಲ ಸ್ಪಾಟ್ಗಳಿದ್ದು. ಒಂದೊಂದು ಅಷ್ಟೇ ಸಮೀಪ ಇದ್ದು ರೀ. ಟೋಟಲಿ ನಾವು 2ರಿಂದ 3 ದಿನ ಶೂಟ್ ಮಾಡೋರದೀವಿ. ಒಂದು 7ರಿಂದ 8 ಔಟ್ಫಿಟ್ ಎಲ್ಲನೂ ಚೇಂಜ್ ಮಾಡಿ ರೆಡಿ ಮಾಡಿ ಶೂಟ್ ಮಾಡೋರು ಅದಾರ. ಬಟ್ ಭಾಳ ದೂರ ದೂರದವ್ರು ಎಲ್ಲ ಪ್ಲೇಸಸ್ಸು, ನಾವು ಇರೋ ಹೋಟೆಲ್ಗಿಂತ ಭಾಳ ದೂರ ದೂರ ಇದ್ದು. ಸೊ ಈಗ ಹೊಂಟೀವಿ ನೋಡ್ರಿ ಕಾರ್ ತೊಗೊಂಡು. ಇಲ್ಲೇ ಒಂದು ಸ್ವಲ್ಪ ಟೈಮ್ ಎಲ್ಲ ನಮ್ಮದು ವೇಸ್ಟ್ ಆತಂತ ಹೇಳ್ಬೋದು, ದೂರ ರೂಮ್ ಬುಕ್ ಮಾಡಿದ್ವಲ್ಲ ಅದಕ್ಕಂತ ಹೇಳಿ. ಬಟ್ ಸಮೀಪ ಮಾಡೋಕ್ಕಂತೂ ಆಗಂಗಿಲ್ಲ ರೀ, ಯಾಕಂದ್ರೆ ಅಲ್ಲಿ ರೂಮ್ಸೇ ಇರಂಗಿಲ್ಲ. ನಾವೆಲ್ಲ ಈಗ ಗುಡ್ಡ ಹತ್ತಿ ಕರ್ವಿಂಗ್ ಹತ್ತಿ ಎಲ್ಲನೂ ಈಗ ಹೋಗಬೇಕು. ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ನಿಮಗೆ ಗೊತ್ತಾಗ್ತದೆ. ಸೊ ಲಾಸ್ಟ್ ಟೈಮು ವಿಡಿಯೋ ಭಾಳ ಜನ ಇಷ್ಟಪಟ್ಟಿರಿ. ಸೊ ಅದೇ ಥರ ಇನ್ನು ಮುಂದೆ ಬರೋ ವಿಡಿಯೋಸ್ ಎಲ್ಲನೂ ಎಲ್ಲರೂ ಇಷ್ಟಪಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಪ್ಲೀಸ್ ಎಲ್ಲರಿಗೂ ವಿಡಿಯೋ ಹೆಂಗೆ ಅನ್ಸಕತ್ತಾವ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಖುಷಿ ಆಗ್ತದೆ. ಏನಾದರೂ ನಾನು ಮಿಸ್ಟೇಕ್ ಮಾಡಿದ್ದೆ ಅಂದ್ರೆ ಅದನ್ನೂ ಸರಿಪಡಿಸ್ಕೋತೀನಿ.
ಸಂಬಂಧ ಹೊಡೆದಾರ ಅವ್ರು.
ಸೊ ನಾವು ಹೋಗೋ ದಾರಿ ನೋಡ್ರಿ ಫುಲ್ ಕರ್ವಿಂಗ್ ಇತ್ತು. ನಾವು ಎಲ್ಲ ಊರು ಗುಡ್ಡ ಹತ್ತಿ ಲಾಸ್ಟ್ ಸ್ಪಾಟಿಗೆ ಹೋಗಬೇಕಿತ್ತು. ಮ್ಯಾಗ ನಿಂತ್ವಿ ಅಂದ್ರೆ ಇಡೀ ಊರೇ ಕಾಣ್ತೈತ್ರಿ, ಸತಾರ ಕಾಣತಿರ್ಬೋದು ನಿಮಗೆ. ಸೊ ಅಷ್ಟೊಂದು ಕರ್ವಿಂಗ್ ಐತಿ. ಅಂಥದ್ರಾಗ ನಮ್ಮ ಲಕ್ಷ್ಮಿಗೆ ಪಾಪ ವಾಮಿಟಿಂಗ್ ಆಗ್ತದೆ ಈ ಥರ ಕರ್ವಿಂಗ್ ಅದು ಬಂದಾಗ, ಕಾರ್ ಅದು ಆಗಿ ಬರಂಗಿಲ್ಲ. ಫಸ್ಟ್ ಡೇ ಸ್ಟಾರ್ಟಿಂಗೇನು ಅನ್ನಿಸ್ಲಿಲ್ಲ ಆಕಿಗೆ, ಆಮ್ಯಾಗ ಪಾಪಕ್ಕೆ ಭಾಳ ಹೈರಾಣ ಆಗ್ಬಿಟ್ಲು ವಾಮಿಟಿಂಗ್ ಆಗಿ. ಸೊ ನಮಗೂ ಅದೇ ಪ್ರಾಬ್ಲಮ್ ನೋಡ್ರಿ, ಎಲ್ಲರೇ ಜರ್ನಿ ಮಾಡಕತ್ತೀವಿ ಅಂದ್ರೆ ವಾಮಿಟಿಂಗ್. ಬಟ್ ಈ ಸಲ ಏನೂ ಆಗಲಿಲ್ಲ ನನಗೆ, ದೇವ್ರ ಪುಣ್ಯದಿಂದ. ಅದೇ ಬಡ್ಕೊಳತ್ತಿದ್ದೆ ನಾನು. ನನಗೂ ಅಷ್ಟೇ, ಹೊರಗೆ ಔಟ್ಸೈಡ್ ಹೋದ್ವಿ ಅಂದ್ರೆ ಮುಗೀತು, ಜರ್ನಿ ಒಳಗೆ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ. ನಮ್ಮ ತಮ್ಮ ಅದಕ್ಕೆ ಹತ್ತಿರ್ತಾನೆ, ನಿಮಗೆ ಒಂದು ದೊಡ್ಡದು ಗೂಡ್ಸೆ ಮಾಡ್ಬೇಕು, ಇದು ಕಾರ್ ಗೀರ್ ನಡೆಯಂಗಿಲ್ಲ ನಿಮಗೆ ಅಂಥೇಳಿ. ಸೊ ಕಾಮಿಡಿ ಮಾಡ್ತಿರ್ತಾನೆ. ಫೈನಲಿ ನೋಡ್ರಿ ಬಂದು ನಮ್ಮ ಸ್ಪಾಟಿಗೆ ರೀಚ್ ಆದ್ವಿ. ಇವರೇ ಎಲ್ಲ ನಮ್ಮ ವಿಡಿಯೋಗ್ರಾಫರ್, ಮಸ್ತ್ ತೆಗಿತಾರೆ ವಿಡಿಯೋಗ್ರಾಫರ್, ಬೆಸ್ಟ್ ವಿಡಿಯೋಗ್ರಾಫರ್ ಅಂತ ಲಾಸ್ಟ್ ಟೈಮ್ ನಿಮ್ಗೆ ಹೇಳೀನಿ. ಸೊ ಭಾಳ ಅಂದ್ರೆ ಭಾಳ ಚಂದ ತೆಗಿತಾರೆ. ಇದು ಶೂಟಿಂಗ್ ಸ್ಪಾಟ್ ನೋಡ್ರಿ, ಆಲ್ಮೋಸ್ಟ್ ಪ್ರೀ ವೆಡ್ಡಿಂಗ್ದವ್ರು ಬಂದಿದ್ರು, ಒಂದು 30ರಿಂದ 40 ಜೋಡಿ ಅಂತೂ ಇದ್ರು ನೋಡ್ರಿ. ನಾ ದಿನಾಲೂ ನೋಡಿ ನೋಡಿ ಸಾಕಾಯ್ತು, ಅಷ್ಟೊಂದು ಕಪಲ್ಸ್ ಎಲ್ಲನೂ ಶೂಟ್ ಮಾಡೋಕೆ ಬಂದಿದ್ರು ಬೇರೆ ಬೇರೆ ಊರಿಂದ. ಆಲ್ಮೋಸ್ಟ್ ಬಿಜಾಪುರಿಂದ ಒಂದು ಸ್ವಲ್ಪ ಜನ ಬಂದಿದ್ರು ನೋಡ್ರಿ, ನಮ್ಗೆ ನಮ್ಮ ಕಡೆದವ್ರು ಬಂದಿದ್ರು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿ ನಮ್ಗೆ ಗೊತ್ತಾಯಿತು, ಯಾಕಂದ್ರೆ ನಮ್ಮ ಲ್ಯಾಂಗ್ವೇಜ್ ಎಲ್ಲ ಅವ್ರದ್ದೆಲ್ಲ ಸೇಮೇ ಆಗ್ತೈತೆ ನೋಡ್ರಿ. ಹಾಗಾಗಿ ಬಿಜಾಪುರದವ್ರು ಅಂತ ಹೇಳೆಲ್ಲ ಗೊತ್ತಾಗಿ ಪರಿಚಯನೂ ಆಗಿದ್ರು. ನಾವು ಎಲ್ಲೆಲ್ಲಿ ಹೋಗ್ತೀವಲ್ಲ 2-3 ದಿನ ಕಂಟಿನ್ಯೂ ಅವರು ಅಲ್ಲೇ ಬರ್ತಿದ್ರು ಶೂಟಿಂಗ್ ಮಾಡ್ಕೊಳಕ್ಕೆ. ಈಗ ಆಲ್ರೆಡಿ ಈಗ ತೆಗೆಸ್ಕೊಳಕತ್ತಾರ. ಇವರಿಬ್ಬರದು ಔಟ್ಫಿಟ್ ನೋಡ್ರಿ ಎಷ್ಟು ಭಾರಿ ಆಗೈತೆ ಅಂತ ಹೇಳಿ. ಇವ್ರ ಫೋಟೋಶೂಟ್ ಒಳಗೆ ನನಗಾಯಿತು, ಬೇರೆದವ್ರಿಗೆ ನೋಡಿದವ್ರಿಗೆ ಎಲ್ಲರಿಗೂ ಔಟ್ಫಿಟ್ ಇಷ್ಟ ಆಗಿತ್ತಂದ್ರೆ ಇದೊಂದೇ ನೋಡ್ರಿ, ಬ್ಲೂ ಕಲರ್ ಭಾಳ ಮಸ್ತ್ ಅಂದ್ರೆ ಮಸ್ತ್ ಸೂಟ್ ಆಗಿತ್ತು ಅವ್ರಿಗೆ. ಆ್ಯಂಡ್ ಈಗ ನೆಕ್ಸ್ಟ್ ವಾಟರ್ ವ್ಯೂ ಕಡೆ ಹೋಗ್ತೀವಿ, ಅಂದ್ರೆ ಬೀಚ್ ಹತ್ರ ಹೋಗೋದೈತೆ ಶೂಟಿಗೆ. ಅಲ್ಲಂತೂ ಭಾರಿ ಖತರ್ನಾಕ್ ಫೋಟೋಸ್ ವಿಡಿಯೋಸ್ ಬಂದಾವ, ಮಸ್ತ್ ಬಂದಾವ ರೀ. ಆಮೇಲೆ ಆಂಟಿನೂ ಮೇಕಪ್ ಭಾಳ ಚಂದ ಮಾಡಿದ್ರು. ಸೊ ಟೋಟಲಿ ಎಲ್ಲ ಮಸ್ತ್. ಈಗ ನೋಡ್ರಿ, ಮ್ಯಾಗ ಹೋಗಿ ಶೂಟಿಂಗ್ ನೋಡಾಕತ್ತಾರ. ಆ್ಯಕ್ಚುಲಿ ಇವರು ಈ ಸ್ಪಾಟ್ದವ್ರು ಏನದಾರಲ್ಲ ಓನರ್, ಅವ್ರು ಇರಲಿಲ್ಲ ಅಲ್ಲಿ ಆ ಜಾಗಕ್ಕೆ. ಹಾಗಾಗಿ ಭಾಳೋತನ ವೇಟ್ ಮಾಡಿದ್ವಿ. ಅವ್ರು ಇನ್ನೂ ಸ್ವಲ್ಪ ಲೇಟಾಗಿ ಬರ್ತಾರಂದ್ರತ್ತ, ಹಾಗಾಗಿ ವೇಟ್ ಮಾಡ್ಕೋತ ನಿಂತೀವಿ. ನೋಡ್ರಿ, ವ್ಯೂವಿಂಗ್ ಎಷ್ಟು ಭಾರಿ ಐತಿ ನೋಡಾಕಂತ್ರು ಎರಡು ಕಣ್ಣು ಸಾಲಂಗಿಲ್ಲ. ಮಾರ್ನಿಂಗ್ ಒಂದು 7 ಗಂಟೆಗೆ ಹೋಗಿದ್ವಿ ಅಲ್ಲಿ. ಸೊ ಭಾಳ ಚಂದ ಕಾಣ್ಸಕತ್ತಿತ್ತೆಲ್ಲ ವ್ಯೂ.
ಬಾ ವಿಚಾರ ಬಾ.
ಆಂಟಿ ಹಾಯ್ ಮಾಡ್ರಿ. ಈ ಕಡೆ ಬಿಸಿಲು ಬರತ್ತದ. ಸೂರ್ಯ.
ಮುಖ ಕ್ಲಿಯರ್ ಅನ್ಸೋದು.
ಸೊ ನಾವಿಲ್ಲಿ ಇಷ್ಟು ದೂರ ಬಂದಿದ್ದು ವೇಸ್ಟ್ ಆಯ್ತು ನೋಡ್ರಿ, ಯಾಕಂದ್ರೆ ಶೂಟ್ ಮಾಡೋಕ್ಕಾಗಲಿಲ್ಲ. ನಾ ಆಗಲೇ ಹೇಳ್ದಂಗೆ ಈ ಪ್ಲೇಸಿಂದ ಓನರ್ ಏನದಾರಲ್ಲ ಅವ್ರು ಇರಲಿಲ್ಲ ಆ್ಯಕ್ಚುಲಿ ಅಲ್ಲಿ. ಇನ್ನೊಂದು ಸ್ವಲ್ಪ ಎಲ್ಲನೂ ಡೆಕೋರೇಷನ್ದೇನೋ ಇದ್ದು ಅಂತಲ್ಲಿ, ಬಟ್ ಅವ್ರು ಇನ್ನೊಂದು ತಾಸು 2 ತಾಸು ಲೇಟ್ ಆಗ್ತೈತೆ ಅಂದ್ರತ್ತ. ಹಾಗಾಗಿ ಟೈಮ್ ಎಲ್ಲ ವೇಸ್ಟ್ ಆಗ್ತದೆ, ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿಬಿಡ್ತದೆ, ಬೇಡ ಅಂಥೇಳಿ ವಿಡಿಯೋಗ್ರಾಫರ್ ಅವರು ಇದೇ ಥರ ಶೂಟಿಂಗ್ ಸ್ಪಾಟ್ ಇನ್ನೊಂದು ಕಡೆ ಐತೆ ಅಂತ್ರಿ. ಸೊ ಅಲ್ಲಿ ಹೋಗೋಣ ಅಂಥೇಳಿ ಡಿಸೈಡ್ ಮಾಡಿದ್ರು. ಆ್ಯಂಡ್ ನಮ್ಮ ವಿಡಿಯೋಗ್ರಾಫರ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಬಾಗಲಕೋಟೆ ಒಳಗೆ ಇರ್ತಾರೆ, the every click photography ಅಂಥೇಳಿ ಭಾಳ ಫೇಮಸ್. ಆ್ಯಂಡ್ ಇವರು ಏನದು ಫೋಟೋಶೂಟದ್ದು ಒಂದು ಐಡಿಯಾ ಐತಲ್ರಿ, ಅದು ಅಂತೂ ಭಾರಿ ಮಸ್ತ್ ಐತಿ. ಫೋಟೋ ಅಂತೂ ಅಷ್ಟು ಭಾರಿ ಭಾರಿ ತೆಗ್ದಾರ. ಮತ್ತು ಕ್ಯಾಮ್ರಾ ಲೆನ್ಸ್ನು ಅಷ್ಟೇ ಭಾರಿ ಐತಿ. ಫುಲ್ ಕಾಸ್ಟ್ಲಿ ಅಷ್ಟು ಅಂತ ಹೇಳ್ಬೋದು, ಅಷ್ಟೊಂದು ಭಾರಿ ಐತಿ ಕ್ಯಾಮ್ರಾ. ಶೂಟ್ನು ಭಾರಿ ಮಸ್ತ್ ಮಸ್ತ್ ಮಾಡ್ಯಾರ. ಮುಂದೆ ಹಾಗೆ ಹಾಕ್ತೀನಂತ ನಾ ಇನ್ಸ್ಟಾಗ್ರಾಮ್ ಒಳಗೂ ಒಂದೇ ಹಾಕೀನಿ. ಈಗ ನೆಕ್ಸ್ಟ್ ದಿನ ಬರ್ತಾ ಬರ್ತಾ ಎಲ್ಲನೂ ಶೇರ್ ಮಾಡ್ಕೋತೀನಿ. ಯಾರಾದರೂ ನೀವು ರೀಸೆಂಟಾಗಿ ಇನ್ನು ಮುಂದೆ ಮದುವೆ ಆಗೋರು ಪ್ರೀ ವೆಡ್ಡಿಂಗ್ ಇತ್ತಂದ್ರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು, ಬೆಸ್ಟ್ ಅಂತ ಹೇಳ್ಬೋದು ನಮ್ಮ ಬಾಗಲಕೋಟೆ ಒಳಗೆ. ಆ್ಯಂಡ್ ನಾ ಬಿಜಾಪುರ ಒಳಗೆ ಬಾಗಲಕೋಟೆ ಒಳಗೆ ನೋಡಿರೋಕ್ಕಿಂತ ಜಾಸ್ತಿ ಮಸ್ತ್ ಅನಿಸಿದ್ದು ಇವರೇ. ಯಾಕಂದ್ರೆ ಅಷ್ಟೊಂದು ಫೋಟೋಶೂಟದ್ದು ಕ್ಲಿಯರಾಗಿ ನಾವು ಬೇಡ ಅಂತ ನಮಗೆ ಸಾಕಂದ್ರೂ, ನಮ್ಮ ತಮ್ಮ ಲಕ್ಷ್ಮಿಗೆ ಸಾಕಂದ್ರೂ ಅವರು ಇಲ್ಲಿ ಈ ಥರ ಮಾಡ್ರಿ, ಈ ಥರ ಪೋಸ್ ಮಾಡ್ರಿ ಅಂಥೇಳಿ ಹೇಳ್ಕೊಟ್ಟು ಕೊಟ್ಟು ಭಾಳೊತ್ತನ ಮಾಡಿ ಅವ್ರಿಗೆ ಶೂಟ್ ಮಾಡ್ಸ್ಯಾರ. ಭಾಳ ಮಸ್ತ್ ಮಸ್ತ್ ಬಂದಾವ ನೋಡ್ರಿ. ಈಗ ನೆಕ್ಸ್ಟ್ ಸ್ಪಾಟಿಗೆ ಬಂದು ರೀಚ್ ಆದ್ವಿ ನಾವು. ಆ್ಯಂಡ್ ಇಲ್ಲೊಂದು ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದ್ರೆ, ಇದು ನೋಡ್ರಿ, ಇದೆಲ್ಲ ಏನು ಬ್ಲ್ಯಾಕ್ ಕಾಣಕತ್ತೈತಲ್ಲ ಪಾಪ, ಇದು ನಿನ್ನೆ ರಾತ್ರಿ ಫುಲ್ ಬೆಂಕಿ ಹತ್ಬಿಟ್ಟಿತ್ತತ್ ನೋಡ್ರಿ ಎಲ್ಲ ಕಡೆ. ಇದೆಲ್ಲ ಫುಲ್ ಏನೋ ಹುಲ್ಲು ಅದೇನೇನೋ ಭಾರಿ ಭಾರಿ ಇತ್ತತ್ರಿ ಇಲ್ಲೆಲ್ಲಾನು. ಶೂಟಿಂಗ್ ಸ್ಪಾಟ್ ಇದು ಆ್ಯಕ್ಚುಲಿ. ಸೊ ಭಾರಿ ಮಸ್ತ್ ಮಸ್ತ್ ಏನೇನೋ ಇಟ್ಟಿದ್ರತ್ತ. ರಾತ್ರಿ ಹೆಂಗೆ ಬೆಂಕಿ ಹತ್ತಿತ್ತೋ ಗೊತ್ತಿಲ್ಲ, ಫುಲ್ ಹತ್ತಿ ಎಲ್ಲನೂ ಸುಟ್ಬಿಟ್ಟದ. ನೋಡೇ ಪಾಪ ಅನ್ನಿಸ್ತು ನಮಗೆ. ಸೊ ಈ ಅದಕ್ಕೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಬ್ಯಾಸ್ಗಿ ಬೇರೆ ಅಲ್ರಿ, ಬ್ಯಾಸ್ಗಿ ಒಳಗೆ ಒಣ ಹುಲ್ಲದು ಇತ್ತಂದ್ರೆ ಏನೋ ಬೆಂಕಿ ಹತ್ತತದಂತಾನೆ, ಹಾಗಾಗಿ ಹತ್ತೈತತ್ತ, ಫುಲ್ ಎಲ್ಲನೂ ಸುಟ್ಟು ಹೋಗ್ಬಿಟ್ಟಿತ್ತು. ಈಗ ನೆಕ್ಸ್ಟ್ ಅಲ್ಲೇ ಸ್ವಲ್ಪ ಮುಂದೆ ಹೋಗೋಣ, ಇನ್ನೊಂದು ಸ್ವಲ್ಪ ಎಲ್ಲ ಶೂಟಿಂಗ್ ಸ್ಪಾಟ್ ಐತಿ. ಎಲ್ಲಾನು ಅವರು ಡೆಕೋರೇಷನ್ ಐಟಮ್ಸ್ ಎಲ್ಲ ಇಟ್ಬಿಟ್ಟಿರ್ತಾರೆ ಶೂಟಿಂಗ್ ಏನೇನು ಬೇಕಲ್ಲ ಅವು. ಆ್ಯಕ್ಚುಲಿ ಬರೋರೆಲ್ಲ ಇಲ್ಲೇ ಬರ್ತಾರೆ ಜಾಸ್ತಿ. ಆ್ಯಂಡ್ ಇವರು ವಿಡಿಯೋಗ್ರಾಫರ್ ಏನದಾರಲ್ಲ, ಇವರು ಈ ಸಾತಾರಕ ಬಿಟ್ರೆ ಆ ಕಡೆ ಹೊನ್ನಾವರ, ಸೊ ಎಲ್ಲ ಕಡೆನೂ ಶೂಟ್ ಮಾಡತ್ತಾರ. ಭಾಳ ಚಂದ ಚಂದ ಮಾಡ್ಯಾರ. ಸೊ ಬೇಕಂದ್ರೆ ನೀವು ಅವರ ಇನ್ಸ್ಟಾಗ್ರಾಮ್ ಪೇಜ್ ಚೆಕ್ಔಟ್ ಮಾಡಿರಿ, the every click photography ಅಂತ ಹೇಳಿ. ಸೊ ನೋಡ್ರಿ, ಇಲ್ಲಿ ಬಂದ ಕೂಡಲೇ ಫೋಟೋಶೂಟ್ ಸ್ಟಾರ್ಟ್ ಮಾಡಿದ್ರು. ನಮ್ಮ ತಮ್ಮಂದು ಲಕ್ಷ್ಮೀದಿಬ್ಬರದು ಮಾಡಾಕತ್ತಾರಲ್ಲಿ. ಸೊ ಶೂಟಿಂಗ್ ಸ್ಪಾಟ್ ನೋಡ್ರಿ ಇದು, ಮಸ್ತ್ ಮಸ್ತ್ ಎಲ್ಲಾನು ಒಳಗಡೆ ಡೆಕೋರೇಷನ್ ಮಾಡ್ಸ್ಯಾರ. ಈಗ ಇಲ್ಲಿ ಬೋಟಿಂಗ್ನು ಐತಿ. ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕಪಲ್ಸ್ ಎಲ್ಲಾನು ಬಂದಾರ, ಅವ್ರದ್ದು ಶೂಟ್ ನಡ್ದದ ಬೇರೆ ಬೇರೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡು. ಈಗ ಇವ್ರದ್ದು ಇದ್ದಾಗನೇ ಇನ್ನೊಂದು ಕಾಸ್ಟ್ಯೂಮ್ ಹಾಕೋಬೇಕು ನೋಡ್ರಿ ಅವರು. ಈಗ ಅಂಕಾತನ ಅವ್ರ ಫೋಟೋಶೂಟ್ ನಡ್ದದಲ್ಲಿ ನಾವು ಹಾಗೆ ನೇಚರ್ನ ಎಂಜಾಯ್ ಮಾಡ್ಕೋತ ನಮ್ಮದು ಒಂದು ಸ್ವಲ್ಪ ಫೋಟೋಶೂಟ್ ವಿಡಿಯೋ ಶೂಟ್ ಎಲ್ಲನೂ ಮಾಡ್ಕೊಂಬಿಟ್ವಿ ನಾವು ಅವ್ರ ಹೆಸ್ರ ಮೇಲೆ. <laughs> ಮಸ್ತ್ ಅನ್ನಿಸ್ತ್ರಿ ನಮಗಂದ್ರೆ ಇಲ್ಲಿ ಬಂದಿದ್ದು ಒಂದು ಟ್ರಿಪ್ಪೇ ಆಗ್ಬಿಡ್ತು ಒಂದು 2-3 ದಿನ. ಎಲ್ಲರೂ ಫೋಟೋಶೂಟ್ ಮಾಡ್ಕೊಂಡ್ವಿ. ನಮ್ಮ ಆಂಟಿ ಬಂದಿದ್ದು ತೀರಾ ಟೈಮ್ ಪಾಸ್ ಆತು ನೋಡ್ರಿ ನಮಗೆ. ಮೇಕಪ್ ಮಾಡೋಕೆ ಆಂಟಿ ಕರ್ಕೊಂಬಂದಿದ್ವಲ್ಲ, ಸೊ ಅವರು ನಮಗೆ ಜೋಡಾದರು. ನಾವೆಲ್ಲರೂ ಒಂದು ಕಡೆ, ಅವರಿಬ್ಬರದು ಕಪಲ್ಸ್ ಎಲ್ಲ ನಮ್ಮ ತಮ್ಮ ಲಕ್ಷ್ಮಿ ಇಬ್ಬರು ಅವ್ರದ್ದು ಒಂದು ಕಡೆ, <laughs> ಎಲ್ಲರೂ ಈ ಥರ ಎಂಜಾಯ್ ಮಾಡಾಕತ್ತಿದ್ವಿ ನಾವು. ಓಕೆ ಫ್ರೆಂಡ್ಸ್, ನೋಡ್ರಿ ಎಷ್ಟೋ ತನ ನಮಗೆ ವೇಟ್ ಮಾಡಿ ಮಾಡಿ ಸಾಕಾತ್ ಎಲ್ಲಾರ್ಗಿ. ಅವ್ರ ದಿನ ಅಲ್ಲಿ ವಿಡಿಯೋ ಶೂಟ್ ಚಲೋ ಐತಿ, ನಾವು ಹಸು ಆಗೈತೆ ಅಂತ ಹೇಳಿ ಬಂದೀವಿ ಇಲ್ಲಿ. ಈ ಕಡೆ ಎಲ್ಲ ಒಂದೇ ಒಂದು ಕ್ಯಾಂಟೀನ್ ಐತಿ ನೋಡ್ರಿ ಈ ಒಂದು ಸ್ಪಾಟ್ ಒಳಗೆ. ಮತ್ತು ಸುತ್ತಮುತ್ತಲು ಏನು ಒಂದು ಅಂಗಡಿ ಹುಡುಕಿದ್ರೆ ಅಂಗಡಿ ಸಿಗಂಗಿಲ್ಲ, ಏನೂ ಸಿಗಂಗಿಲ್ಲ. ಇದು ಒಂದೇ ಸ್ಟಾರ್ಟ್, ಅದನ್ನು 9 ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ರಿ ಇದು. ಇಷ್ಟು 9ರಿಂದ ಒಂದು 12 ಗಂಟೆ ತನಕ ಅಷ್ಟೇ ಇದು ಓಪನ್ ಇರ್ತದೆ. ಆಮೇಲೆ ಇದನ್ನು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತಾರಂತೆ.
ಅವಾಗ ಮೊದಲೇ ನಾವು ಹೋದಾಗ ಬ್ಯಾಸ್ಗೆ ಇತ್ತು, ನೀರು ಕುಡಿದು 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 ಸಾಕಾಗಕತ್ತಿತ್ತು ನೋಡ್ರಿ, ಅಷ್ಟೊಂದು ನೀರಡಿಕೆ ಆಗ್ತಿತ್ತು. ಈಗ ಇಲ್ಲಿ ನಾಷ್ಟಾಕ್ಕೆ ಅಂತೇಳಿ ಬಂದೀವಿ ನಾವು. ಅವ್ರದ್ದು ಇನ್ನೂ ಶೂಟ್ ಚಾಲೂ ಐತ್ರಿ ಇಲ್ಲಿ. ನಾವು ಇಲ್ಲಿ ಬಂದು ಮ್ಯಾಗಿ ಆರ್ಡ್ರ್ ಮಾಡೀವಿ. ಇಲ್ಲಿ ಎರಡೇ ಮಾಡ್ತಾರೆ ನೋಡ್ರಿ, ಮ್ಯಾಗಿ ಬಿಟ್ರೆ ಅವಲಕ್ಕಿ. ಸೊ ನಾವು ಮ್ಯಾಗಿ ಹೇಳಿದ್ವಿ. ನನ್ನ ಮಗನಿಗೂ ಮ್ಯಾಗಿ ಅಂದ್ರೆ ಭಾಳ ಇಷ್ಟ. ಸೊ ಅವನು ಇಷ್ಟಪಟ್ಟು ತಿಂತಾನಂತ ಹೇಳಿ ಮ್ಯಾಗಿ ತರಿಸಿದ್ವಿ ನೋಡ್ರಿ. ಇಷ್ಟೇ ಇಷ್ಟೇ ಸಣ್ಣ ಬಟ್ಲೊಳಗೆ ಕೊಡ್ತಾರೆ, ನಮ್ಮ ಕಡೆ ಅಷ್ಟೆಲ್ಲ ಇರಂಗಿಲ್ಲ, ಸ್ವಲ್ಪ ಸ್ವಲ್ಪ ಇರ್ತದೆ. ಬಟ್ ಚಲೋ ಇದ್ರೆ ಟೇಸ್ಟ್ ಮಸ್ತ್ ಇತ್ತು. ನನ್ನ ಮಗನೂ ಫುಲ್ ಎಂಜಾಯ್ ಮಾಡ್ಕೋತ ಮ್ಯಾಗಿ ತಿನ್ನಾಕತ್ತಾನ, ಅವನಿಗೆ ಭಾಳ ಇಷ್ಟ ನೋಡ್ರಿ. ನಾವು ತಿಂದು ಒಂದು ಸ್ವಲ್ಪ ಹೊತ್ತು ಕೂತ್ವಿ. ಅಷ್ಟೊತ್ತಿಗೆ ಇವರು ವಿಡಿಯೋಗ್ರಾಫರ್ ಬಂದ್ರು ನೋಡ್ರಿ, ಅಲ್ಲದಾರ ನೋಡ್ರಿ ಅವರೇ ಕುಂತಾರಲ್ಲ. ಸೊ ಒಂದು ಮೂರ್ನಾಲ್ಕು ಜನ ಅದಾರ. ಈಗ ಅವ್ರಿಗೆ ಹಸು ಆಯಿತು, ನಮ್ಮ ಲಕ್ಷ್ಮೀ, ಸಮರ್ಥ ಅವರೆಲ್ಲರೂ ವಿಡಿಯೋಗ್ರಾಫರ್ ಅದು. ಸೊ ಅವರು ಬಂದು ನಾಷ್ಟಕ್ಕೆ ಅಂಥೇಳಿ ಕುಂತಾರ. ನಾವು ಹೇಳಿದ್ರೆ ಅಷ್ಟೇ ಮಾಡಿಕೊಡ್ತಾರೆ ನೋಡ್ರಿ ಇಲ್ಲಿ, ಅವಲಕ್ಕಿ ಆಗಿರ್ಬೋದು, ಮ್ಯಾಗಿ ಆಗಿರ್ಬೋದು. ಯಾಕಂದ್ರೆ ಉಳಿದ್ರೆ ಇಲ್ಲಿ ಎಲ್ಲ ವೇಸ್ಟ್ ಆಗ್ತೈತಲ್ಲ, ಹಾಗಾಗಿ ಯಾರ್ಯಾರು ಹೇಳ್ತಾರೆ ಅವಾಗೆ ಬಿಸಿ ಬಿಸಿದೇ ಮಾಡಿ ಕೊಟ್ಟು ಬಿಡ್ತಾರೆ. ಸೊ ನೋಡ್ರಿ, ವ್ಯೂ ಅಂತೂ ಎಷ್ಟು ಭಾರಿ ಐತಿ. ಇನ್ನು ಶೂಟ್ ಚಾಲೂನೇ ಐತೆಲ್ಲ ಬ್ಯಾರೆದವ್ರದ್ದು. ಇವ್ರು ಈಗ ನೆಕ್ಸ್ಟ್ ಇನ್ನೊಂದು ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಹೋಗೋರು ಅದಾರ ನಾಷ್ಟ ಮಾಡಿ, ಹಾಗಾಗಿ ಇಲ್ಲಿ ಬಂದು ಕೂತಾರ. ಇನ್ನೊಂದೇನಪ್ಪ ಅಂದರೆ ಕಾಮಿಡಿ, ಇಲ್ಲಿ ಏನು ಶೂಟ್ ಮಾಡ್ಕೊಳಕ್ಕೆ ಬಂದಾರಲ್ಲ ಅವ್ರ ಜೊತೆ ಒಂದು ಇಬ್ಬರು ಮೂರು ಜನ ಎಕ್ಸ್ಟ್ರಾ ಬಂದೇ ಬಿಟ್ಟಾರ, ಅವ್ರ ರಿಲೇಟಿವ್ ಫ್ಯಾಮಿಲಿ ಮೆಂಬರ್ಸ್. ಅವ್ರಿಗಂತೂ ನಮಗತೆ ವೇಟ್ ಮಾಡಿ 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 ಸಾಕಾಗ್ಬಿಟ್ಟಿತ್ತು ನೋಡ್ರಿ. ಸೊ ನಾವೆಲ್ಲರೂ ಮಾತಾಡ್ಕೋತ ಒಂದು ಕಡೆ ಕೂತು ಬಿಡ್ತಿದ್ವಿ ಆರಾಮಾಗಿ, ತಮಾಷೆ ಮಾಡ್ಕೋತ ಎಲ್ಲ ಹಿಂದಿಂದೆಲ್ಲ ಅದು ಇದು ಮಾತಾಡ್ಕೋತ ಕತೆ ಹೇಳ್ಕೋತ ನಾವು ಈ ಥರ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಅವ್ರಿದ್ರಲ್ಲಿ ಶೂಟ್ ಒಳಗೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ರೀ, ಬಟ್ ಹೆಂಗೆ ಶೂಟ್ ಮಾಡ್ಕೊಂಡಾರೋ ಅವ್ರಿಗೆ ಗೊತ್ತು ಪಾಪ. ಭಾಳ ಬಿಸಿಲಿತ್ತಲ್ಲಿ, ಹೆವಿ ಬಿಸಿಲಿತ್ತು. ಸೊ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡ್ವಿ. ಇನ್ನೊಂದು ರೆಡ್ ಕಲರ್ ಲಕ್ಷ್ಮೀದು ರೆಡ್ ಕಲರ್ ಔಟ್ಫಿಟ್, ಆಮೇಲೆ ನಮ್ಮ ತಮ್ಮಂದು ಬ್ಲ್ಯಾಕ್ ಬ್ಲೇಸರ್ ಮೊನ್ನೆ ಇನ್ನೂ ಆರ್ಡ್ರ್ ಕೊಟ್ಟು ಬಂದಿದ್ವಲ್ಲ, ಅದು ನೆಕ್ಸ್ಟ್ ಡೇ ಐತಿ ಇವತ್ತು. ಸೊ ಆ ಬ್ಲೇಸರ್ ಮ್ಯಾಗು ಶೂಟ್ ಮಾಡ್ಕೊಂಡ್ರು, ಬಟ್ ಅದು ಯಾವುದೋ ವಿಡಿಯೋ ತೊಗೊಳಿಲ್ಲ, ಅವ್ರು ದೂರ ಹೋಗಿದ್ರಿ, ಹಾಗಾಗಿ ನಾ ಅದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಿಲ್ಲ. ಫೋಟೋ ಇದ್ರೆ ಹಾಕಿರ್ತೀನಿ ಅಂತ ನಾನು ಕೊನೆಯದಾಗಿ ಲಾಸ್ಟ್ ವ್ಲಾಗ್ ಒಳಗೆ ಎಲ್ಲ ಫೋಟೋಶೂಟ್ನು ನಿಮ್ಗೆ ಅಟ್ಯಾಚ್ ಮಾಡಿರ್ತೀನಿ. ಸೊ ನೋಡಿರಿ ನೀವು. ಈಗ ನಮ್ಮದೆಲ್ಲ ಮುಗೀತು, ಮುಗಿಸಿ ಹೊಂಟಿವಿ ನೋಡ್ರಿ ನಾವೀಗ ರೂಮ್ ಕಡೆ. ಈಗ ಮತ್ತೆ ಸಾಯಂಕಾಲ ಶೂಟ್ ಐತಿ, ಅದಕ್ಕಂಥೇಳಿ ಈಗ ಮಧ್ಯಾಹ್ನ ಒಂದು 2 ಗಂಟೆದಾಗಿತ್ತು ನೋಡ್ರಿ. ಈಗ ಹೋಗಿ ಒಂದು 2 ತಾಸು ರೆಸ್ಟ್ ಮಾಡಿ ಹೊಳ್ಳಿ 3-4 ಗಂಟೆಗೆ ವಾಪಸ್ ನಾವು ಇನ್ನೊಂದು ಶೂಟಿಂಗ್ ಸ್ಪಾಟಿಗೆ ಹೋಗೋದದ. ಅವಾಗೂ ಬೇರೆ ಔಟ್ಫಿಟ್ ಅದಾವ ಅವ್ರದ್ದು. ಸೊ ಎಲ್ಲನೂ ಒಂದೊಂದಾಗಿ ತೋರಿಸ್ತೀವಿ. ಹೊಂಟಿವಿ ನೋಡ್ರಿ ವಾಪಸ್. ಬಿಸಿಲಂತೂ ಭಾಳ ಇತ್ತು. ನಾಷ್ಟಾ ಅಂತೂ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಗಿ ತಿಂದೀವಿ ಅಲ್ಲಿ. ಇಲ್ಲಿ ಹೋದ್ರೆ ಅದೇ ಒಂದು ಪ್ರಾಬ್ಲಮ್ ನೋಡ್ರಿ, ಏನಾದರೂ ನಾವು ಇಟ್ಕೊಂಡೇ ಹೋಗ್ಬೇಕು ಇಲ್ಲಿ ಬಜಾರ್ ಮಾರ್ಕೆಟ್ ಒಳಗೆ ಏನು ಸಿಗ್ತದದು. ಆ ಕಡೆ ಎಲ್ಲ ಶೂಟಿಂಗ್ ಸ್ಪಾಟಿಗೆ ಹೋದ್ರೆ ಸುತ್ತಮುತ್ತಲಂತೂ ಏನೂ ಒಟ್ಟ ಇರಂಗಿಲ್ಲ. ಹಾಗಾಗಿ ಸ್ವಲ್ಪ ಊಟದ್ದು ನಾಷ್ಟಾದ್ದೆಲ್ಲ ಬಹಳ ತ್ರಾಸಾಗ್ಬಿಡ್ತದೆ ನಮಗೂ. ಹಾಗೆ ಐತಲ್ಲಿ ಮುಂಜಾನೆ ಹೊಟ್ಟೆ ತುಂಬ ನಾಷ್ಟ ಅದು ಮಾಡೇ ಹೋಗಬೇಕು. ಸೊ ಈಗ ಇಳಿದ್ವಿ ನೋಡ್ರಿ, ರೂಮಿಗೆ ಬಂದು ರೀಚ್ ಆಗೀವಿ. ಈಗ ಊಟದ್ದು ಹುಡ್ಕಾಕತ್ತಿದ್ವಿ ನೋಡ್ರಿ, ಎಲ್ಲಿ ಊಟ ಸಿಗ್ತದತ್ತ. ಹಶು ಬೇರೆ ಭಾಳ ಆಗಿತ್ತು. ಸೊ ಹಂಗಾಗಿ ಒಂದು ಹೋಟೆಲ್ ಕಾಣಿಸ್ತಿಲ್ಲಿ, ಆ ಹೋಟೆಲ್ ಕಾಣಿಸೋಣ ಇಲ್ಲಿ ಊಟಕ್ಕೆ ಬಂದೀವಿ. ಸೊ ಈಗ ಊಟ ಮಾಡಿ ಸೀದಾ ರೂಮಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಶೂಟಿಂಗ್ ಸ್ಪಾಟಿಗೆ ಹೋಗೋದು ಸಾಯಂಕಾಲ.
A few moments later.
Okay friends, ನೋಡ್ರಿ ಇದು ಸಾಯಂಕಾಲದ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಒಂದು 4, 4:30 ಆಗಿತ್ತು ಟೈಮಿಂಗ್. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸೀದಾ ರೂಮಿಗೆ ಹೋದ್ವಿ. ಒಂದೆರಡು ತಾಸು ರೆಸ್ಟ್ ಮಾಡಿದ್ವಿ ಎಲ್ಲರೂ. ರೆಸ್ಟ್ ಆಗೋಣ ಮತ್ತೆಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಶೂಟಿಂಗ್ ಸ್ಪಾಟಿಗೆ ಹೊಂಟೀವಿ ನೋಡ್ರಿ. ಸಾಯಂಕಾಲ ಸನ್ಸೆಟ್ ಆಗೋ ಟೈಮಿಗೆ ಹೊಂಟೀವಿ. ಅದೊಂದು ಶೂಟಿಂಗ್ ಸ್ಪಾಟ್ ಐತಿ ಇಲ್ಲಿ. ಇದೂ ಅಷ್ಟೇ ನೋಡ್ರಿ, ಒಂದು 20 ಕಿಲೋಮೀಟ್ರೇನೋ ಐತಿ, ಅಷ್ಟೇ ದೂರ ದೂರದಾವ. ಈಗ ನಾವು ಮಾರ್ನಿಂಗ್ ಏನು ಹೋಗಿದ್ವಲ್ಲ ಅದೇ ಜಾಗದ ಕಡೆ ಈಗ ಹೊಂಟೀವಿ ನಾವು. ಮತ್ತೆ ವಾಪಸ್ ರಿಟರ್ನ್ ಅಲ್ಲೇ ಹೋಗ್ಬೇಕು ನೋಡ್ರಿ. ಹೊಳ ಮುಳ ಅಲ್ಲೇ ಶೂಟಿಂಗ್ ಸ್ಪಾಟ್ ಎಲ್ಲ ಅಲ್ಲೇ ಇದಾವ. ಸೊ ಹಂಗಾಗಿ ಮತ್ತೆ ಗುಡ್ಡ ಹತ್ತೋದು ಮತ್ತೆ ಇಳಿಯೋದು ನೋಡ್ರಿ. ಎಲ್ಲರೂ ಈಗ ಅವ್ರದ್ದು ಔಟ್ಫಿಟ್ ಬ್ಲ್ಯಾಕ್ ಕಲರ್ದು ಐತಿ, ಸೇಮ್ ಸೇಮ್ ಮಸ್ತ್ ಆಗೈತೆ ನೋಡ್ರಿ. ಆ ವಿಡಿಯೋಗ್ರಾಫರ್ ಅಂತೂ ಭಾರಿ ಮಸ್ತ್ ಮಸ್ತ್ ಔಟ್ಫಿಟ್ ಎಲ್ಲನೂ ಚೂಸ್ ಮಾಡಿದ್ರು. ಅವ್ರು ಯಾವ ಥರ ಕಲರ್ ಹೇಳಿದ್ರಲ್ಲ ಇವ್ರು ಅದೇ ಥರನ ತೊಗೊಂಡಿದ್ರೆಲ್ಲಾನು. ಆ್ಯಂಡ್ ಇನ್ನೊಂದೇನಂದ್ರೆ ಇದು ಫುಲ್ ಪ್ಯಾಕೇಜಿಂಗೇ ಕೊಟ್ಬಿಟ್ಟಿದ್ದು ನೋಡ್ರಿ. ಪ್ಯಾಕೇಜೇ ತೊಗೊಂಡಿತ್ತು. ಅಂದ್ರೆ ಈ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಮತ್ತು ಆಮೇಲೆ ಮದ್ವೆ ಟೈಮಿಗೆ ಒಳಕಲ್ ಪೂಜೆ, ಹಳದಿ ಫಂಕ್ಷನ್, ಮೆಹಂದಿ ಫಂಕ್ಷನ್, ಮದ್ವೆ ಒಳಗೆ 2 ಡೇಸ್. ಸೊ ಒಂದು 5-6 ದಿನದ ಮದ್ವೆದು, ಆಮೇಲೆ ಈ ಕಡೆ ಪ್ರೀ ವೆಡ್ಡಿಂಗ್ ಶೂಟ್ ಒಂದು 3 ದಿನ. ಸೊ ಎಲ್ಲ ಸೇರಿ ಪ್ಯಾಕೇಜಿಂಗ್ ತೊಗೊಂಡಿತ್ತು ಅವ್ರ ಕಡೆಯಿಂದ. ಅಮೌಂಟ್ ಎಲ್ಲ ನೀವು ಬೇಕಂದ್ರೆ ಪರ್ಸ್ನಲ್ ಆಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರ ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರು ನಿಮ್ಗೆ ಡೀಟೇಲ್ ಹೇಳ್ತಾರೆ ಎಷ್ಟು ಏನು ಅಂತ ಹೇಳಿ. ಸೊ ಬಂದು ನೋಡ್ರಿ, ಬಂದು ರೀಚ್ ಆಗಿ ನಾವು ಶೂಟಿಂಗ್ ಸ್ಪಾಟಿಗೆ. ಸಿಕ್ಕಾಪಟ್ಟೆ ಜನ ಬಂದಿದ್ರು ಇಲ್ಲಿ. ನಾವು ಮಾರ್ನಿಂಗ್ ಯಾರ್ಯಾರಿಗೆ ಭೇಟಿ ಆಗ್ಯವಲ್ಲ ಅವರೆಲ್ಲರೂ ಇಲ್ಲೇ ಇದ್ದರು. ಸೊ ಸನ್ಸೆಟ್ ಆಗೋ ಟೈಮಿಗೆ ಎಲ್ಲರೂ ಬಂದು ಇಲ್ಲಿ ಶೂಟ್ ಮಾಡ್ಕೊಳಕತ್ತಿದ್ರು. ಆಮೇಲೆ ಇಲ್ಲಿ ಅದು ಒಂದು ಜೀಪ್ ಐತೆ ನೋಡ್ರಿ, ತಾರ್ ಏನೋ ಅಂತಾರಲ್ಲ, ಸೊ ಅದನ್ನ ಅಲ್ಲಿ ರೆಡ್ ಕಲರ್ ಕಾಣಕತ್ತೈತೆ ನೋಡ್ರಿ ಕಾರ್, ರೆಡ್ ಕಾರ್. ಸೊ ಅದನ್ನು ಶೂಟಿಂಗಿಗೆ ತೊಗೋಬೇಕಂತ ಅಂದ್ಕೊಂಡ್ರು ಇವರು, ಕೇಳಿದ್ರು. ಬಟ್ ಒಂದೇ ಒಂದು ದಿವ್ಸಕ್ಕೆ ಅಂದ್ರೆ ಒಂದೇ ಒಂದು ತಾಸಿಗೆ ನೋಡ್ರಿ ಬರೀ 5,000 ಅಂತ ರೆಂಟ್. ಸೊ ಹಂಗಾಗಿ ಬ್ಯಾಡ ಅಂತ ಹೇಳಿ ಬಿಟ್ಟರು. ಸುಮ್ಮನೆ ವೇಸ್ಟ್ ಅಲ್ರಿ, ಒಂದೇ ತಾಸಿದ ಸಲುವಾಗಿ 5,000 ಕೊಟ್ಟು ಆ ಕಾರ್ ತೊಗೊಳ್ದು, ಹಾಗಾಗಿ ಬ್ಯಾಡ ಅಂಥೇಳಿ ಬಿಟ್ಟರು. ಸೊ ಯಾವ ಥರ ಇಲ್ಲಿ ಶೂಟ್ ಮಾಡ್ತಾರಂತ ನೋಡೋಣ. ನಮ್ಮ ತಮ್ಮ ಬರತ್ತ ನೋಡ್ರಿ ಹಿಂದೆ. ಸೊ ಇಬ್ಬರದಂತೂ ಔಟ್ಫಿಟ್ ಮಸ್ತ್ ಇತ್ತು. ಆಮೇಲೆ ನೋಡೋಕೆ ನೇಚರ್ ಅಂತೂ ಎರಡು ಕಣ್ಣು ಸಾಲಲ್ರಿ, ಅಷ್ಟೊಂದು ಬ್ಯೂಟಿಫುಲ್ಲಾಗಿ ಕಾಣ್ಸಾಕತ್ತೈತಿ ಇಲ್ಲಿ ನೇಚರ್.
ನಾನು ಇದ್ರಾಗ ಐತಿ ನೋಡು.
ಸೊ ಫೈನಲಿ ಅಲ್ಲಿದು ಶೂಟ್ ಮುಗೀತು. ಈಗ ನೆಕ್ಸ್ಟ್ ಬೇರೆ ಕಡೆ ಸ್ಪಾಟಿಗೆ ಹೊಂಟೀವಿ ರೀ. ಅದಕ್ಕಿಂತ ಮುಂಚೆ ಇಲ್ಲೇ ದಾರಿ ಒಳಗೆ ಚಹಾ ಕುಡ್ದು ಹೋಗ್ಬೇಕಂತ ಬಂದೀವಿ. ಟೈಮ್ ಸಾಯಂಕಾಲ ಆಗಿತ್ತು. ನಮ್ಗೆ ಬಿಜಾಪುರ ಮಂದಿಗಂತೂ ನೋಡ್ರಿ, ಬಿಜಾಪುರ ಆಗಿರ್ಬೋದು, ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಚಹಾ ಇರ್ಲಿಕ್ಕೆ ನಡೆಯಂಗಿಲ್ಲ. ನನಗಂತೂ ಮೊದಲೇ ನಡೆಯಂಗಿಲ್ಲ. ಸೊ ಚಹಾ ಯಾವಾಗ ಕುಡ್ಲಿ ಅನ್ಸಾಕತ್ತಿತ್ತು. ಈಗ ಫೈನಲಿ ಕುಡ್ದು ಹೋಗಾಕ ಬಂದೀವಿ. ನೆಕ್ಸ್ಟ್ ಇದಾಗನ ನೋಡ್ರಿ ಮತ್ತೊಂದು ಸ್ಪಾಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಎರಡು ಮೂರು ಔಟ್ಫಿಟ್ ಚೇಂಜ್ ಮಾಡೋರು ಅದಾರ. ಸೊ ಅಲ್ಲಿ ಫುಲ್ ಭಾರಿ ಡೆಕೋರೇಷನ್ ಐತಿ. ಸೊ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಭಾರಿ ಅಂದ್ರೆ ಭಾರಿ ಮಸ್ತ್ ಐತಿ. ಈಗ ನೆಕ್ಸ್ಟ್ ಹೋಗೋ ಸ್ಪಾಟ್ ಅಂತೂ ವಿಡಿಯೋನ ಸ್ಕಿಪ್ ಮಾಡಾರ್ದ ನೋಡ್ರಿ. ಇಲ್ಲಿ ಚಹಾ ಕುಡಿಯಕ್ಕೆ ಬಂದೀವಿ ನೋಡ್ರಿ. ಮಹಾರಾಷ್ಟ್ರದ ಒಳಗಂತೂ ಫೇಮಸ್ ಭಾಳ ಚಹಾ, ಬಟ್ ಇಲ್ಲಿ ಅಷ್ಟೊಂದು ಚಲೋ ಇರಲಿಲ್ಲ ನನಗೆ. ನಾ ಕುಡ್ದಿದ್ದ ಪ್ರಕಾರ ಅಷ್ಟೊಂದು ಚಲೋ ಇರಲಿಲ್ಲ, ಬಟ್ ಓಕೆ ಓಕೆ ಇತ್ತಷ್ಟೇ. ನೋಡ್ರಿ ನಮ್ಮ ಲಕ್ಷ್ಮೀದು ಸಮರ್ಥಂದು ಔಟ್ಫಿಟ್ ಬ್ಲ್ಯಾಕ್ ಕಲರ್, ಕೆಳಗಡೆ ಗೋಲ್ಡನ್ ಕಲರ್ದು ಮಸ್ತ್ ಇತ್ತು ಅವ್ರದ್ದು.
ಹೆಂಗೆ ಕೈಯಾಗ ಹಿಡ್ಕೋತೀನಿ ಅಡ್ಡೇನದ.
ಈಗ ನೆಕ್ಸ್ಟ್ ನೋಡ್ರಿ, ನಾವು ಮಾರ್ನಿಂಗ್ ಏನು ಬಂದಿದ್ವಲ್ಲ ಶೂಟ್ ಮಾಡಕ್ಕೆ, ಅವ್ರು ಬ್ಲೂ ಕಲರ್ದು ಔಟ್ಫಿಟ್ ಹಾಕೊಂಡು ಬಂದಿದ್ರಲ್ಲ, ಸೊ ಅದೇ ಪ್ಲೇಸ್ ನೋಡ್ರಿ ಇದು. ಬಟ್ ರಾತ್ರಿ ಚೇಂಜೇ ಕಾಣಕತ್ತದ. ಆ್ಯಂಡ್ ಒಳಗಡೆ ಅಂತೂ ಫುಲ್ ಲೈಟಿಂಗಿಂದ ಜಗ್ಮಗ್ ಅಂತ ಹೇಳಿ ಕಾಣ್ಸಾಕತ್ತೈತಿ. ಅಷ್ಟೊಂದು ಭಾರಿ ಸಾಯಂಕಾಲದ ಹೊತ್ತು ರೆಡಿ ಮಾಡ್ಯಾರ ಶೂಟಿಂಗ್ ಸ್ಪಾಟ್ ಫುಲ್ಲು. ಈಗ ಬರ್ತಡೇ ಒಳಗದು ಫುಲ್ಲು ಪಾರ್ಟಿ ಡೆಕೋರೇಷನ್ ಮಾಡಿರ್ತಾರಲ್ಲ, ಅದ್ರಕ್ಕಿಂತ ಭಾರಿ ಜಬರ್ದಸ್ತಾಗಿ ಒಳಗಡೆ ಡೆಕೋರೇಷನ್ ಮಾಡ್ಯಾರ ಲೈಟಿಂಗ್ದೆಲ್ಲ. ಇಲ್ಲಿ ಬರೋರೆಲ್ಲನೂ ಅದೇ ಥರ ಪಾರ್ಟಿ ವೇರ್ ಡ್ರೆಸ್ಸಸ್ ಹಾಕೊಂಡು ಆ ಥರ ಔಟ್ಫಿಟ್ ಹಾಕೊಂಡೇ ರೆಡಿಯಾಗಿ ಬಂದಾರ. ಗೌನ್ ಆಗಿರ್ಬೋದು, ಬ್ಲೇಸರ್, ಆಮೇಲೆ ರೆಡಿ ಟು ವೇರ್ ಸ್ಯಾರಿ ಈ ಥರ ಹಾಕೊಂಡು ರೆಡಿಯಾಗಿ ಆಗಿ ಬಂದಿದ್ರು ನೋಡ್ರಿ. ಎಲ್ಲ ಕಪಲ್ಸು ಭಾಳ ಕ್ಯೂಟ್ ಕ್ಯೂಟ್ ಆಗಿ ಕಾಣಕತ್ತಿದ್ರು. ಈಗ ನಮ್ಮ ಲಕ್ಷ್ಮಿಯವರು ಮತ್ತೆ ಔಟ್ಫಿಟ್ ಚೇಂಜ್ ಮಾಡ್ಬೇಕು ನೋಡ್ರಿ ಇಲ್ಲಿ. ಮತ್ತು ಇಲ್ಲಿ ರೂಮಿನ ಫೆಸಿಲಿಟಿನೂ ಅದಾವ. ರೂಮ್ ಒಳಗೆ ನಾವು ಆರಾಮಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆಗ್ಬೋದು. ಆ್ಯಂಡ್ ಕ್ಯಾಂಟೀನು ಐತಿ ಇಲ್ಲಿ ನೋಡ್ರಿ. ಲೈಟಿಂಗ್ ಅದು ಎಷ್ಟು ಮಸ್ತ್ ಐತಿ, ಎಷ್ಟು ಚಂದ ಕಾಣಕತ್ತದ ರಾತ್ರಿ ಎಲ್ಲ. ಬೆಳಗ್ಗೆ ಬಂದಿದ್ದಿದೆ ಅಂತೇಳಿ ನಮ್ಗೆ ಈಗಾದರೂ ಅನ್ಸಕತ್ತಿಲ್ಲ, ಯಾಕಂದ್ರೆ ಲೈಟಿಂಗ್ ಏನು ಬೆಳಗ್ಗೆ ಇರಲ್ಲ, ಸೊ ಗೊತ್ತಾಗಂಗಿಲ್ಲ. ಈಗ ಎಷ್ಟು ಭಾರಿ ಕಾಣಕತ್ತೈತಿ ನೋಡ್ರಿ. ಈಗ ಇಲ್ಲಿ ಬೇರೆ ಕಪಲ್ಸ್ ಶೂಟ್ ಮಾಡ್ಕೊಳಕತ್ತಾರ ನೋಡ್ರಿ. ಇವ್ರದಾಗ ನೆಕ್ಸ್ಟ್ ಯಾರು ಬಂದಿರ್ತಾರಲ್ಲ ಅವರು ನಿಂದಿರ್ಬೇಕು. ಒಬ್ರದಾಗನ ಒಬ್ರಿಗೆ ಇಲ್ಲಿ ಬಿಡ್ತಾರೆ, ಒಂದು ಸ್ವಲ್ಪ ಟೈಮಿಂಗ್ ಇರ್ತದೆ. ಆ್ಯಂಡ್ ಇನ್ನೊಂದು ಇಲ್ಲಿ 500 ರುಪೀಸ್ ತೊಗೊಂಡು ನಮ್ಗೆ ಶೂಟ್ ಮಾಡಕ್ಕೆ ಕೊಡ್ತಾರೆ. ಈ ಕಪಲ್ಸ್ದಾಗನ ನೆಕ್ಸ್ಟ್ ನಮ್ಮ ಲಕ್ಷ್ಮೀದು ಸಮರ್ಥಂದ ಐತೆ ನೋಡ್ರಿ. ಭಾಳಷ್ಟು ಜನ ಬಂದಿರ್ತಾರಲ್ಲ, ಸೊ ಹಂಗಾಗಿ ನಾವು ವೇಟ್ ಮಾಡಿ ಇಲ್ಲಿ ಶೂಟ್ ಮಾಡ್ಕೋಬೇಕಾಗ್ತದೆ. ಆ ಕಡೆನೂ ಎಲ್ಲನೂ ಮಾಡ್ಕೊಳಕತ್ತಾರ, ಶೂಟಿಂಗ್ ಮಾಡ್ಕೊಳ್ಳೋರು ಈ ಕಡೆನೂ ಮಾಡ್ಕೊಳಕತ್ತಾರ.
ಓಕೆ ಫ್ರೆಂಡ್ಸ್, ನೋಡ್ರಿ, ಫೈನಲಿ ಶೂಟ್ ಎಲ್ಲ ಮುಗೀತು. ಈಗ ಕೊನೆಯದಾಗಿ ವಾಪಸ್ ಮನೆ ರೂಮ್ ಕಡೆ ಹೋಗಬೇಕು. ಅದಕ್ಕಿಂತ ಮುಂಚೆ ದಾರಿ ಒಳಗೆ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಇವತ್ತು ಟೋಟಲಿ ಹೇಳೋದಾದ್ರೆ ಒಂದು 4ರಿಂದ 5 ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿ ಶೂಟ್ ಮಾಡಿದರು. ಎಲ್ಲ ಸ್ಪಾಟಿಗೆ ಹೋಗಿ ಹೋಗಿ ಮಸ್ತ್ ಮಸ್ತ್ ಶೂಟ್ ಅಂತೂ ಆಯಿತು. ಲಾಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಎಲ್ಲ ಶೂಟ್ಸು ಆಮೇಲೆ ವಿಡಿಯೋಸ್ ಎಲ್ಲನೂ ಹಾಕಿರ್ತೀನಿ, ಅಟ್ಯಾಚ್ ಮಾಡಿರ್ತೀನಿ. ಭಾಳ ಮಸ್ತ್ ಮಸ್ತ್ ಬಂದಾವ್ರಿ ಫೋಟೋ ಶೂಟ್ ಅಂತೂ. ಈಗ ಕೊನೆಯದಾಗಿ ನೋಡ್ರಿ, ಊಟಕ್ಕಂತ ಹೇಳಿ ಬಂದೀವಿ. ಹಸು ಅಂತೂ ಸಿಕ್ಕಾಪಟ್ಟೆ ಆಗಿತ್ತು ಎಲ್ಲರಿಗೆ. ಇಲ್ಲಿ ಶೂಟಿಂಗ್ ಮಾಡಕ್ಕಂತ ಬಂದ್ವಿ ಅಂದ್ರೆ ಊಟ ನಾಷ್ಟ ಏನೂ ಜಾಸ್ತಿ ಎಲ್ಲ ಸಿಗಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಉಪವಾಸ ಇದ್ದೇ ಹೋಗ್ಬೇಕಾಗ್ತದ. ಒಂದು ಕೆಲಸ ಮಾಡ್ಬೇಕಂದ್ರೆ ಒಂದು ಕೆಲಸ ನಿಂದ್ರಿಸ್ಬೇಕು ನೋಡ್ರಿ. ಸೊ ಏನೂ ಮಾಡೋಕ್ಕಾಗಲ್ಲ. ಈಗ ಹೋಗ್ತಾ ದಾರಿ ಒಳಗೆ ಒಂದು ಹೋಟೆಲ್ ಸಿಕ್ತು, ಮೌಂಟೇನ್ ಅಂತೇನೋ ಇತ್ತಿದು. ಇಲ್ಲಿ ಬಂದು ಊಟಕ್ಕೆ ಕುಂತೀವಿ. ಯಾವಾಗೂ ಮ್ಯಾಚ್ ನಡೆದಿತ್ತು, ಸೊ ಮ್ಯಾಚ್ ಎಂಜಾಯ್ ಮಾಡ್ಕೋತೀಗ ಊಟಕ್ಕೆ ಆರ್ಡ್ರ್ ಕೊಡಾತೀವಿ ನೋಡ್ರಿ. ಊಟಕ್ಕೆ ಎಗ್ ಕರಿ ಅದು ಹೇಳಿತ್ತು, ಚಪಾತಿ ಅದು. ಸೊ ಈಗ ಊಟ ಮಾಡ್ತೀವಿ. ನಾಳೆ ನೋಡ್ರಿ ಮತ್ತೆ ನಸಿಕ್ನಾಗ ಎದ್ದು ರೆಡಿಯಾಗಿ ಮತ್ತೊಂದು ಶೂಟಿಂಗ್ ಸ್ಪಾಟಿಗೆ ಹೋಗಬೇಕು. ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಟೋಟಲಿ 3 ದಿನ ಇಲ್ಲಿ ಶೂಟ್ ಮಾಡ್ಕೊಳ್ಳೋದದ. ಅದನ್ನೆಲ್ಲ ನೆಕ್ಸ್ಟ್ ನಾಳೆ ವಿಡಿಯೋಗೆ ಶೇರ್ ಮಾಡ್ಕೋತೀನಿ. ಇವತ್ತು ಅವ್ರದ್ದು ಶೇರ್ ಮಾಡ್ಕೊಂಡೀನಿ. ಆಮೇಲೆ ನಾವು ಒಂದಿಷ್ಟೆಲ್ಲ ಫೋಟೋಸ್ ಅದು ತೆಗೆಸ್ಕೊಂಡ್ವಿ, ವಿಡಿಯೋಸ್ ಮಾಡ್ಕೊಂಡ್ವಿ. ಎಂಜಾಯ್ಮೆಂಟ್ ಅಂತೂ ಆಯ್ತು ಎಲ್ಲರಿಗೂ. ನೀವು ಎಲ್ಲರೂ ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.